ಪಟ್ಟ ಅಧಿಕಾರಿಗಳನ್ನ ನಗರ ತಾಲೂಕು ಆಳಕ್ಕೆ ಹಿಂದೆ ಕಚೇರಿ ಇರುವಂಥ ಗಲೀಜು ಮತ್ತು ಡಂಗೆ, ಈ ಜಾಗದಿಂದಲೇ ಡಂಗೆ ಪ್ರಾರಂಭ ಆಗೋದು. ಇಲ್ಲಿ ಬರೋಂಥ ಸಾವಿರಾರು ಜನರಿಗೆಲ್ಲ ಇಲ್ಲಿ ತಾಲೂಕು ಆಫೀಸ್ ಕಚೇರಿಗೆ ಆಗಮಿಸಿ ತಮ್ಮ ಕೆಲಸಗಳನ್ನು ತಗೊಳ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣನೇ ನಮ್ಮ ಕಮಿಷನರ್ ಇರ್ಬೋದು ಮತ್ತು ಹೆಲ್ತ್ ಸಂಬಂಧಪಟ್ಟ ಅಧಿಕಾರಿ ಇರ್ಬೋದು, ಅದು ತಕ್ಷಣನೇ ಬಂದು ಇದನ್ನ ಸರಿಪಡಿಸ್ಬೇಕಾಗಿದೆ. ಇದು ಸಾರ್ವಜನಿಕರ ಅಡ್ಡಾಡೋ ಜಾಗ, ಇದು ಗಿಡ ಗಂಟೆ ಮತ್ತೆ ಹಲವಾರು ಅಡ್ಡಾಡೋ ಜಾಗ ನೀಟ್ನೆಸ್ ಇಲ್ಲ. ಅದು ದಯಮಾಡಿ ಅದು ಬಂದು ಸರಿಪಡಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತಿದ್ದೀನಿ ಈ ಸಂದರ್ಭದಲ್ಲಿ.
ಸ್ವಚ್ಛತೆ ಕಾಣದೆ ಅನಾರೋಗ್ಯಕ್ಕೆ ಕಾರಣವಾಗಿರುವ ತಾಲೂಕು ಆಡಳಿತ ಕಚೇರಿಯ ವಾತಾವರಣ ದಾವಣಗೆರೆ ಜಿಲ್ಲೆ HARIHARA ತಾಲೂಕಿನ ತಾಲೂಕು ಕಚೇರಿಯ ಹಿಂಭಾಗದಲ್ಲಿ ಇದ್ದೇವೆ. ಇಲ್ಲಿ ರಾಜಸ್ವ ನಿರೀಕ್ಷಕರ ಕಚೇರಿ ಇದ್ದು ಮತ್ತು ತಾಲೂಕು ಗ್ರಾಮ ಲೆಕ್ಕಾಧಿಕಾರಿಯವರ ಕಚೇರಿಯು ಸಹ ಇಲ್ಲೇ ಇರುತ್ತೆ. ಇಲ್ಲಿ ಎಷ್ಟರ ಮಟ್ಟಿಗೆ ಸ್ವಚ್ಛವಾಗಿದೆ ಎನ್ನುವುದು ಇದನ್ನು ನೋಡಿದ್ರೆ ಎಲ್ರಿಗೂ ತಿಳಿಯುತ್ತೆ. ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಹಾಗೂ ಕಚೇರಿಯ ಸಿಬ್ಬಂದಿ ಅಧಿಕಾರಿಗಳು ಆರೋಗ್ಯ ದೃಷ್ಟಿಯಿಂದ ಈ ಒಂದು ಕಚೇರಿಯ ಆವರಣದಲ್ಲಿನ ಎಲ್ಲ ಕಸ ಹಾಗೂ ಅಕ್ಕಪಕ್ಕದಲ್ಲಿ ಬೆಳೆದು ನಿಂತಿರುವಂತಹ ಗಿಡ ಗಂಟೆಗಳನ್ನು ಕತ್ತರಿಸಿ ಸ್ವಚ್ಛಗೊಳಿಸಿ ತಾಲೂಕು ಆಡಳಿತ ಕಚೇರಿಯನ್ನ ರೋಗರು ಜನಗಳಿಂದ ಮುಕ್ತವಾಗಬೇಕು. ತಾಲೂಕು ಕಚೇರಿಗೆ ದಿನನಿತ್ಯ ಸಾವಿರಾರು ಜನರು ಪಾಣಿ, ಪಡಿತರ ಚೀಟಿ ಹಾಗೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ ಪತ್ರ ಹಾಗೂ ನಿವಾಸಿ ದೃಢೀಕರಣ ಎಲ್ಲ ದಾಖಲೆಗಳನ್ನು ಪಡೆಯಲು ಈ ಭಾಗದಲ್ಲಿ ಸರತಿ ಸಾಲಿನಲ್ಲಿ ನಿಂತು ಅರ್ಜಿಯನ್ನು ನೀಡುತ್ತಾರೆ ಹಾಗೂ ದಾಖಲೆಗಳನ್ನು ಪಡೆಯುತ್ತಾರೆ. ಇಂತಹ ಸ್ಥಳದಲ್ಲಿ ಬೆಳೆದು ನಿಂತಿರುವ ಗಿಡ ಗಂಟೆಗಳು ಈಗ ಮಳೆಗಾಲವಾದ್ದರಿಂದ ಪದೇ ಪದೇ ಮಳೆ ಬರ್ತಾ ಇದ್ದು ಎಲ್ಲೆಂದರಲ್ಲಿ ಕೆಸರು ಗಬ್ಬು ವಾಸನೆ. ಕಚೇರಿಯ ಹಿಂಭಾಗದಲ್ಲಿ ಸಾರ್ವಜನಿಕರು ಮೂತ್ರ ವಿಸರ್ಜನೆ ಮಾಡುವುದು ಸರ್ವೇಸಾಮಾನ್ಯವಾಗಿದೆ. ಹಾಗಾಗಿ ಕಚೇರಿಯ ಹಿಂಭಾಗ ಹಾಳು ಬಿದ್ದಿರುವ ಮನೆಯನ್ನು ಬೀಳಿಸಿ ಆ ಒಂದು ಸ್ಥಳದಲ್ಲಿ ಸಾರ್ವಜನಿಕ ಸುಲಭ ಶೌಚಾಲಯ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮಾಡಬೇಕು. ಹಾಗೂ ಈಗ ಅಲ್ಲಿಯ ಕೆಟ್ಟು ಗಬ್ಬು ವಾಸನೆ ಬರ್ತಿರುವ ಸ್ಥಳವನ್ನು ಸ್ವಚ್ಛಗೊಳಿಸಿ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಆ ಒಂದು ಸ್ಥಳದಲ್ಲಿ ಔಷಧ ಸಿಂಪಡಣೆ ಮಾಡಿ ಡೆಂಗು ಮಲೇರಿಯಾದಂಥ ಕಾಯಿಲೆಗಳಿಂದ ಸಾರ್ವಜನಿಕರಿಗೆ ಮುಕ್ತಿ ನೀಡಬೇಕು ಅಂತ ಸ್ಥಳಕ್ಕೆ ಆಗಮಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ HARIHARA ತಾಲೂಕು ಅಧ್ಯಕ್ಷರಾದಂತಹ ರಮೇಶ್ ಮಾನೆ ಹಾಗೂ ಇನ್ನಿತರರು ತಾಲೂಕು ಆಡಳಿತ ಕಚೇರಿಯ ವಿರುದ್ಧ ಹಾಗೂ ನಗರಸಭೆಯ ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತಿದ್ದಾರೆ.
ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಈ ದಿನ ತಾಲೂಕು ಆಫೀಸಿನ ಕಚೇರಿಯ ಹಿಂಭಾಗದ ಆವರಣದಲ್ಲಿ ಇದ್ದೇವೆ. ಇಲ್ಲಿ ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಾ ಇದ್ದಾರೆ ಅನ್ನೋದು ನೋಡಿ. ಒಂದೆಷ್ಟಾದರೂ ಕಾಳಜಿ ಇಲ್ಲದೆ ಇರುವಂಥ ತಾಲೂಕು ಕಚೇರಿ ಆವರಣ ಆಗಿದೆ ಇದು. ಇಲ್ಲಿ ಈ ಸ್ಥಳದಲ್ಲಿ ಸಾರ್ವಜನಿಕರು ಮೂತ್ರ ವಿಸರ್ಜನೆ ಮಾಡುವಂಥದ್ದು ನೋಡಿ. ಇಲ್ಲಿ ಯಾವ ರೀತಿ ನೀರು ನಿಂತಿದೆ, ಕೊಳಚೆ ಇದೆ, ಇದನ್ನೆಲ್ಲ ಗಮನಿಸ್ರಿ. ಈಗ ರಾಜ್ಯ ಸರ್ಕಾರದವರು ಸೊಳ್ಳೆಗಳಿಗೋಸ್ಕರ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಸೊಳ್ಳೆ ಪರದೆಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ತಾಲೂಕು ಕಚೇರಿ ಆವರಣದಲ್ಲೇ ಸೊಳ್ಳೆಯ ಒಂದು ಉಗಮ ಸ್ಥಾನ ರೆಡಿ ಆಗ್ತಾ ಇರೋವಂಥದ್ದು ನೋಡಿ. ಇಲ್ಲಿ ಎಷ್ಟು ಸ್ವಚ್ಛತೆ, ಯಾವುದೇ ರೀತಿಯ ಸ್ವಚ್ಛತೆ ಇಲ್ಲದೆ ಡೆಂಗ್ಯೂ ಜ್ವರಕ್ಕೆ ಕಾರಣವಾದಂಥ ಸೊಳ್ಳೆ ಜನ್ಮಸ್ಥಳವಾಗಿ ಈ ಒಂದು ತಾಲೂಕು ಕಚೇರಿಯ ಆವರಣದ ಹಿಂಭಾಗದಲ್ಲಿರುವಂಥ ದೃಶ್ಯ ಇದು. ಡೆಂಗ್ಯೂಗೆ ಸಂಬಂಧಪಟ್ಟಂತೆ ಕಾಳಜಿ ಇಲ್ಲದೆ ತಾಲೂಕು ಕಚೇರಿ ಆವರಣ ಈ ರೀತಿ ಆಗಿರುವಂಥ ವ್ಯವಸ್ಥೆ ನೋಡಿ. ಇಲ್ಲಿ ಮುರುಕಲಾಗಿ ಬಿದ್ದಿರುವಂಥ ಹಳೆಯ ಬಿಲ್ಡಿಂಗ್ಗಳು ಇದಾವು. ಈ ಬಿಲ್ಡಿಂಗ್ಗಳನ್ನ ಡೆಮಾಲಿಷ್ ಮಾಡಿ ಸಾರ್ವಜನಿಕರಿಗೆ ಮುಕ್ತವಾದಂಥ ವ್ಯವಸ್ಥೆ ಮಾಡಬೇಕು. ಇಲ್ಲೆಲ್ಲ ಈ ಥರ ಗಿಡ ಗಂಟೆಗಳು ಬೆಳೆದಿರೋದ್ರಿಂದ ಸೊಳ್ಳೆಗಳು ಭಾಳ ಇಲ್ಲೇ ಹುಟ್ಟುವಂಥ ಸ್ಥಳ ಆಗಿದೆ ಇದು.
ಹಾಗಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತುರ್ತಾಗಿ ತಾಲೂಕು ಮಿನಿ ವಿಧಾನಸೌಧ ಆವರಣವನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರು ಆವರಣದ ಸ್ವಚ್ಛತೆಯನ್ನು ಕಂಡು ಬೆರಗಾಗುವ ನಿಟ್ಟಿನಲ್ಲಿ ಸ್ವಚ್ಛತೆಯನ್ನು ಮಾಡಬೇಕಂತ ತಿಳಿಸ್ತಾ ಇದ್ದೇನೆ. ವರದಿ L Tippesh, Davanagere Power News One channel, Davanagere ಜಿಲ್ಲೆ HARIHARA ತಾಲೂಕು, HARIHARA.
ಸರಿ ಬರ್ರಿ, ನಾನು ಅಂಗಡಿಯಾಗ ಇರ್ತೀನಿ, ಮನೆಗೆ ಹೋಗಿ ಹಂಗೆ ಮನೆಗೆ ಹಂಗೆ ಅಡ್ಡಾಡ್ತಿದ್ರೆ ಹಂಗೆ ಮನೆಗೆ ಹೋಗ್ರಿ.
ನೋಡಿ ಯಾವ ರೀತಿ ಇಲ್ಲಿ ಗಿಡಗಳು ಬೆಳೆದವು. ಈ ಸ್ಥಳದಲ್ಲಿ ಸಾರ್ವಜನಿಕರು ಪಾಣಿ ಮತ್ತು ರೇಷನ್ ಕಾರ್ಡ್ ಹಾಗೂ ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಳ್ಳಲು ಕ್ಯೂ ನಿಲ್ಲುವಂಥ ಸ್ಥಳ ಇದು.
ಹಾಂ, ಫೋನ್ ಮಾಡಿದ್ದೆ.
ಈ ಸ್ಥಳದಲ್ಲಿ ಯಾವ ರೀತಿ ಗಿಡಗಳು ಬೆಳೆದಿದ್ದವು, ಇಲ್ಲಿ ಸೊಳ್ಳೆಗಳು ತುಂಬ ಆಗುವಂಥ ಚಾನ್ಸಸ್ ಇದೆ. ಹಾಗಾಗಿ ನಗರಸಭೆಯವರು ತುರ್ತಾಗಿ ಈ ಸ್ಥಳವನ್ನು ಸ್ವಚ್ಛತೆ ಮಾಡಬೇಕು. ಇದನ್ನು ತಹಶೀಲ್ದಾರ್ ಅವರು ಗಮನಕ್ಕೆ ತಗೊಂಡು ಸಂಬಂಧಪಟ್ಟ ಇಲಾಖೆಗೆ ಆದೇಶ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ವರದಿ Power News One channel, Davanagere ಜಿಲ್ಲೆ HARIHARA. ಇದು ನೋಡಿ, ತಾಲೂಕು ಕಚೇರಿಯ ಮುಂಭಾಗದಲ್ಲಿರುವಂಥದ್ದು ಕಸ ವಿಲೇವಾರಿಗೆ ಅಂತೇಳಿ ಹಾಕಿರುವಂಥ ಬಕೆಟು ಇಲ್ಲೇ ಇದೆ. ಆದರೆ ಬಕೆಟಿನ ಮುಂದೆ ಕಸ ಹಾಕಿರುವಂಥದ್ದು ಯಾವೊಬ್ಬ ಅಧಿಕಾರಿಗಳು ಕಣ್ಣಿಗೂ ಕೂಡ ಇದು ಬೀಳ್ತಾ ಇಲ್ಲ. ತಹಶೀಲ್ದಾರ್ ಅವರು ಇಲ್ಲೇ ಅಡ್ಡಾಡ್ತಾರೆ ಹಾಗೂ ಸಂಬಂಧಪಟ್ಟವರು ಇಲ್ಲೇ ಅಡ್ಡಾಡ್ತಾರೆ. ಯಾವುದೇ ರೀತಿ ಕೆಲಸ ಸ್ವಚ್ಛತೆ ಅನ್ನೋದು ಇಲ್ಲಿ ಕಾಣ್ತಾ ಇಲ್ಲ.